ಹಾಯ್, ಹಲೋ, ನಮಸ್ತೆ, welcome to Ashwini channel. ನಾನು ಇವತ್ತು ಮಾಡ್ತಾಯಿದ್ದೀನಿ ಹಾಗಲಕಾಯಿ ಉಪ್ಪಿನಕಾಯಿ. ಒಂದು ಸಲ ನೀವು ಉಪ್ಪಿನಕಾಯಿ ಮಾಡಿ ಇಟ್ಟು ಅಂದರೆ ಒಂದು ವರ್ಷ ತನಕನೂ ಏನೂ ಹಾಳಾಗಲ್ಲ, ತುಂಬ ರುಚಿ ಇರುತ್ತೆ. ಅನ್ನ ಸಾಂಬಾರು ಜೊತೆ, ಉಪ್ಪಿಟ್ಟು ಜೊತೆ ನಾವು ಒಂದು ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡು ತಿಂದರೆ ಅದು ರುಚಿನೇ ಬೇರೆ ಇರುತ್ತೆ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿ: ಸಾಸಿವೆ 1 ಟೇಬಲ್ ಸ್ಪೂನು, ಬೆಳ್ಳುಳ್ಳಿ 7ರಿಂದ 10 ಎಸಳು, ಜೀರಿಗೆ 1 ಟೇಬಲ್ ಸ್ಪೂನು, ಅಚ್ಕಾರ ಪೌಡರು 20 ಗ್ರಾಮು, ಧನಿಯಾ 1 ಟೇಬಲ್ ಸ್ಪೂನು, ಹಾಗಲಕಾಯಿ 200 ಗ್ರಾಮು, 2 ಲಿಂಬೆಹಣ್ಣು, 20 ಗ್ರಾಮು ಉಪ್ಪು, ಅರ್ಧ ಟೇಬಲ್ ಸ್ಪೂನಷ್ಟು ಇಂಗು. ಹಾಗಲಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಒರೆಸ್ಕೊಂಡು ಇಟ್ಬಿಡಿ. ನೀರಿನ ಅಂಶ ತಾಗಿಸ್ಲಿಕ್ಕೆ ಹೋಗಬೇಡಿ. ನೀರಿನ ಅಂಶ ಇತ್ತು ಅಂದರೆ ಹಾಗಲಕಾಯಿ ಉಪ್ಪಿನಕಾಯಿ ಹಾಳಾಗತ್ತೆ. ನಾವು ಮೊದಲಿಗೆ ಹಾಗಲಕಾಯಿನ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಬಿಟ್ಟು ಬೀಜ ಬೇಕಾದರೆ ನೀವು ತೆಗಿಬೋದು, ನಾನು ಬೀಜ ತೆಗಿತಾ ಇಲ್ಲ, ಹಾಗೆ ನಾನು ಇದನ್ನು ಇಡ್ತಾ ಇದ್ದೀನಿ. ಹಾಗಲಕಾಯಿ ತಿನ್ನೋದ್ರಿಂದ ನಮಗೆ ತುಂಬಾ ಲಾಭ ಇದೆ. ಹಾಗಲಕಾಯಿಗೆ ಉಪ್ಪು ಹಾಕ್ಕೊಂಡು ಈ ರೀತಿ ಕಲಿಸ್ಕೊಳ್ಳಿ. ಒಂದು 5 ನಿಮಿಷ ಬಿಟ್ಟರೆ ಸ್ವಲ್ಪ ನೀರು ಬಿಡತ್ತೆ. ಆ ನೀರು ನೀವು ತೆಗಿಯಬಹುದು, ಇಲ್ಲ ಅಂತಂದರೆ ಅದರೊಳಗೆ ಬಿಟ್ಬಿಡ್ಬೋದು. ಪ್ರತಿದಿನ ನಾವು ಹಾಗಲಕಾಯಿ ತಿನ್ನೋದ್ರಿಂದ ಶುಗರ್ ಕಂಟ್ರೋಲಲ್ಲಿರುತ್ತೆ. ನಾವು ಮಸಾಲೆ ಹುರ್ಕೊಳ್ಳೋಣ. ಒಂದು ಕಡಾಯಿ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಚಟಪಟ ಅನ್ನಬೇಕು. ಆಮೇಲೆ ಜೀರಿಗೆ ಹುರ್ಕೊಳ್ಳಿ. ಲೋ ಫ್ಲೇಮಲ್ಲಿ ನಾವು ಮಸಾಲೆನ ಹುರಿಬೇಕಾಗತ್ತೆ. ಹೈ ಫ್ಲೇಮ್ ಇಟ್ಟರೆ ಏನಾಗತ್ತೆ, ಮಸಾಲೆ ಎಲ್ಲ ಸೀದ್ ಹೋಗುತ್ತೆ, ಟೇಸ್ಟು ಚೆನ್ನಾಗಿರಲ್ಲ. ಕೊತ್ತಂಬರಿ ಬೀಜ ಹಾಕ್ಕೊಳ್ಳಿ, ಹಿಂಗೆ ಹಾಕ್ಕೊಳ್ಳಿ. ಹುರಿದಿರುವಂತಹ ಎಲ್ಲ ಸಾಮಗ್ರಿ ಒಂದು ಪ್ಲೇಟಲ್ಲಿ ಇಟ್ಬಿಡಿ, ತಣ್ಣಗಾಗಲಿಕ್ಕೆ ಹಾಗೆ ಬಿಟ್ಬಿಡಿ. ನಾವು ಉಪ್ಪು ಹಾಕಿಬಿಟ್ಟು ಇಟ್ಟಿದ್ವಲ್ವ ಹಾಗಲಕಾಯಿ, ಇಲ್ಲಿ ನೋಡಿ ಈ ರೀತಿ ಆಗಿದೆ. ನೀವು ಬೇಕಾದರೆ ಇದು ನೀರು ತೆಗೀಬಹುದು. ನಾನು ಮೀಡಿಯಮ್ ಗಾತ್ರದ 2 ಲಿಂಬೆಹಣ್ಣು ತೊಗೊಂಡಿದ್ದೀನಿ. ಲಿಂಬೆಹಣ್ಣು ಹಾಕೋದ್ರಿಂದ ಉಪ್ಪಿನಕಾಯಿ ಬೇಗ ಹಾಳಾಗಲ್ಲ. ಲಿಂಬೆಹಣ್ಣು ಬೀಜ ತೆಗೆದುಬಿಟ್ಟು ಕೂಡ ಹಾಕೋಬಹುದು. ನಾನು ಹಾಗೆ ಹಾಕ್ತಾ ಇದ್ದೀನಿ, ಆದಷ್ಟು ತೆಗೆದು ಹಾಕೊಳ್ಳಿ. ನಾವು ಹಾಗಲಕಾಯಿ ಮ್ಯಾರಿನೇಷನ್ ಮಾಡಿಬಿಟ್ಟು 4ರಿಂದ 5 ದಿನ ಹಾಗೆ ಬಿಡಬೇಕಾಗತ್ತೆ. ಲಿಂಬೆಹಣ್ಣಿನ ರಸ ಹಿಂಡಾದ್ಮೇಲೆ ಸಿಪ್ಪೆ ಕೂಡ ಕಟ್ ಮಾಡಿ ಅದರೊಳಗೆ ನಾನು ಹಾಕ್ತಾ ಇದ್ದೀನಿ.
ನನಗೆ ಉಪ್ಪು ಸ್ವಲ್ಪ ಕಡಿಮೆ ಅನಿಸ್ತು, ಅದಕ್ಕೆ ಮತ್ತೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಅಚ್ಕಾರ ಪೌಡರ್ ಹಾಕಿಬಿಟ್ಟು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಜಜ್ಜಿ ಕೂಡ ಹಾಕೋಬಹುದು, ನಾನು ಹಾಗೆ ಹಾಕ್ತಾಯಿದ್ದೀನಿ. ಮಸಾಲೆ ಹುರಿದಿದ್ವಲ್ವ, ಅದನ್ನು ನಾವು ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಕೋರ್ಸ್ ಪೌಡ್ರ್ ಮಾಡ್ಕೊಳ್ಳಿ, ತುಂಬ ನೈಸ್ ಪೌಡ್ರ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಾವು ಇಲ್ಲಿ ಯಾವುದೇ ರೀತಿ ನೀರಿನ ಅಂಶ ತಾಗಿಸ್ಬಾರ್ದು. ನೀರಿನ ಅಂಶ ತಾಗಿಸಿದ್ರೆ ಉಪ್ಪಿನಕಾಯಿ ಹಾಳಾಗತ್ತೆ. ನಿಮಗೆ ಕೈಗೆ ನೀರು ಬಿಡತ್ತೆ ಅಂದರೆ ನೀವು ಹ್ಯಾಂಡ್ ಗ್ಲೌಸ್ ಹಾಕಿಬಿಟ್ಟು ನೀವು ಉಪ್ಪಿನಕಾಯಿ ಮಾಡಬಹುದು. ಖಾರ ನೋಡ್ಕೊಂಡು ಹಾಕೊಳ್ಳಿ. ನಾನಿಲ್ಲಿ 20 ಗ್ರಾಮ್ ಉಪ್ಪು ಮತ್ತು 20 ಗ್ರಾಮ್ ಖಾರ ಹಾಕಿದ್ದೀನಿ. ಪ್ರತಿದಿನ ನಾವು ಬೆಳಗ್ಗೆ ಮಿಕ್ಸ್ ಮಾಡ್ತಾ ಇರಬೇಕಾಗತ್ತೆ. 5 ದಿನ ಆದಮೇಲೆ ನೋಡಿ ಈ ರೀತಿ ಹಾಗಲಕಾಯಿ ಮಸಾಲೆ ಎಲ್ಲ ಹಿರ್ಕೊಂಡು ಎಷ್ಟು ಚೆನ್ನಾಗಿ ಆಗಿದೆ. ನೀವು ಇದಕ್ಕೆ ಒಗ್ಗರಣೆ ಕೊಟ್ಕೊಂಡು ಇದೇ ರೀತಿ ಕೂಡ ನೀವು ತಿನ್ಬಹುದು. ಎಷ್ಟು ಚೆನ್ನಾಗಿ ಸಾಫ್ಟ್ ಆಗಿದೆ ನೋಡಿ. ಒಂದು ಕಡಾಯಿ ತಗೊಳ್ಳಿ, ಅದರೊಳಗೆ ಆ ಹಾಗಲಕಾಯಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೊಳ್ಳಿ. ನೀವು ಜಾಸ್ತಿ ಬೆಲ್ಲ ತಿಂತಿದ್ರೆ ಜಾಸ್ತಿ ಹಾಕ್ಕೋಬೋದು. ನಾನಿಲ್ಲಿ 200 ಗ್ರಾಮು ಬೆಲ್ಲ ಹಾಕ್ತಾಯಿದ್ದೀನಿ. ಹಾಗಲಕಾಯಿ ಕಹಿ ಇರುತ್ತೆ, ಅದಕ್ಕೋಸ್ಕರ ನೀವು 100 ಗ್ರಾಮ್ ಬೆಲ್ಲ ಕೂಡ ಹಾಕೋಬಹುದು. ಹಾಗಲಕಾಯಿ ಎಷ್ಟಿರತ್ತಲ್ವ ಅಷ್ಟು ಬೆಲ್ಲ ಹಾಕ್ಕೋಬೇಕಾಗತ್ತೆ, ಅಂದರೆ ರುಚಿ ಸ್ವೀಟ್ನೆಸ್ ಬರುತ್ತೆ. ಇಲ್ಲ ಅಂತಂದರೆ ನೀವು ಕಡಿಮೆ ಕೂಡ ಹಾಕೋಬಹುದು. ನಾವು ಇದೇ ರೀತಿ ಸ್ವಲ್ಪ ಸ್ವಲ್ಪ ಮನೆಯಲ್ಲೇ ಮಾಡಿಕೊಂಡು ತಿಂತಾ ಇದ್ದರೆ ಹೆಲ್ದಿ ಕೂಡ ಇರುತ್ತೆ, ಟೇಸ್ಟಿ ಕೂಡ ಇರುತ್ತೆ. ಮಾರ್ಕೆಟಿಂದ ನಾವು ತಂದರೆ ಅದು ಹೇಗೆ ಮಾಡಿರ್ತಾರೆ ಅದು ನೋಡೋಕ್ಕೆ ಆಗಲ್ಲ. ತಯಾರಿಸುವ ಫ್ಯಾಕ್ಟ್ರಿಯಲ್ಲೆಲ್ಲ ನೋಡಿದ್ರೆ ತಿನ್ನೋದಕ್ಕೆ ಆಗಲ್ಲ. ನಾವು ಪ್ರತಿದಿನ ಹಾಗಲಕಾಯಿ ಉಪ್ಪಿನಕಾಯಿ ತಿಂತಾ ಬಂದರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿ ಇರುತ್ತೆ. ನಾವು ಲೋ ಫ್ಲೇಮಲ್ಲಿ ಇದನ್ನು 5ರಿಂದ 7 ನಿಮಿಷದವರೆಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೆ ಹೈ ಫ್ಲೇಮ್ ಮಾಡೋಕ್ಕೆ ಹೋಗಬೇಡಿ, ಇಲ್ಲ ಅಂತಂದರೆ ಬೆಲ್ಲ ಸೀದು ಹೋಗುತ್ತೆ, ಹಾಗಲಕಾಯಿ ಟೇಸ್ಟು ವೇರಿ ಆಗುತ್ತೆ.
ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಎಲ್ಲ ನೀವು ವೀಕ್ಷಿಸಬಹುದು. ಮಾವಿನಕಾಯಿ ಉಪ್ಪಿನಕಾಯಿ, ಅರಿಶಿಣದ ಬೇರಿನ ಉಪ್ಪಿನಕಾಯಿ, ನಿಂಬೆಹಣ್ಣಿನ ಉಪ್ಪಿನಕಾಯಿ, ನೆಲ್ಲಿಕಾಯಿ ಉಪ್ಪಿನಕಾಯಿ, ಹಲವಾರು ಉಪ್ಪಿನಕಾಯಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಇದೆ, ನೀವು ಅದನ್ನು ವೀಕ್ಷಿಸಬಹುದು. ಇದೇ ರೀತಿ ನೀವು ಮನೆಯಲ್ಲಿ ಉಪ್ಪಿನಕಾಯಿನ ರೆಡಿ ಮಾಡಿಕೊಂಡು ತಿನ್ನಬಹುದು. ವರ್ಷಾನುಗಟ್ಟಲೆ ಇಟ್ಟರೂ ಏನೂ ಹಾಳಾಗಲ್ಲ. ನಾವು ಇದು ಉಪ್ಪಿನಕಾಯಿ ತುಂಬಬೇಕಾದ್ರೆ ಪಿಂಗಾಣಿ ಭರಣಿ ಅಥವಾ ಗ್ಲಾಸಿನ ಭರಣಿ ಸ್ವಚ್ಛವಾಗಿ ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ ಇಡಬೇಕಾಗತ್ತೆ. ಯಾವುದೇ ಕಾರಣಕ್ಕೆ ಪ್ಲಾಸ್ಟಿಕ್ ಭರಣಿಯಲ್ಲಿ ನೀವು ತುಂಬಲಿಕ್ಕೆ ಹೋಗಬೇಡಿ. 7 ನಿಮಿಷ ಆಗಿದೆ ನೋಡಿ. ಈ ರೀತಿ ಕಡಾಯಿ ಬಿಡಬೇಕಾಗತ್ತೆ ಆ ಮಸಾಲೆ ಎಲ್ಲ. ತುಂಬ ಗಟ್ಟಿ ಮಾಡೋಕ್ಕೆ ಹೋಗಬೇಡಿ. ತುಂಬ ಗಟ್ಟಿ ಮಾಡಿದ್ರೆ ಬೆಲ್ಲ ಇರುತ್ತಲ್ವ, ಆಮೇಲೆ ಉಪ್ಪಿನಕಾಯಿ ತುಂಬ ಗಟ್ಟಿ ಆಗತ್ತೆ, ರಸ ಏನೂ ಉಳಿಯಲ್ಲ. ನಾವಿಲ್ಲಿ ಎಣ್ಣೆ ಹಾಕ್ತಾ ಇಲ್ಲ, ನೀವು ಬೇಕಂದರೆ ಎಣ್ಣೆ ಹಾಕೋಬಹುದು. ಚಪಾತಿ ಜೊತೆ, ರೊಟ್ಟಿ ಜೊತೆ, ಅನ್ನದ ಜೊತೆ, ಉಪ್ಪಿಟ್ಟು ಜೊತೆ ನೀವು ಈ ಉಪ್ಪಿನಕಾಯಿನ ಸರ್ವ್ ಮಾಡ್ಬೋದು. ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಉಪ್ಪಿನಕಾಯಿ ಆಗಿದೆ ನೋಡಿ. ನಾವು ಯಾವುದೇ ರೀತಿ ಪ್ರಿಸರ್ವೇಟಿವ್ ಕಲರು ಯೂಸ್ ಮಾಡಿಲ್ಲ. ಏರ್ ಟೈಟ್ ಕಂಟೈನರಲ್ಲಿ ನೀವು ಉಪ್ಪಿನಕಾಯಿನ ಸ್ಟೋರ್ ಮಾಡಿ ಇಡಬಹುದು. ನನ್ನ ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.